ದುಡ್ಡಂದ್ರೆ ಯಾರಿಗಿಷ್ಟ ಇಲ್ಲ? ವಯಸ್ಸಾಗಿರೋ ಮುದುಕನಿಂದ ಹಿಡಿದು ಸ್ಕೂಲ್ ಹೋಗೋ ಮಕ್ಕಳ ತನಕ ದುಡ್ಡಂದ್ರೆ ಎಲ್ಲರಿಗೂ ಇಷ್ಟ. ಮನುಷ್ಯನಿಗೆ ಹೇಗಾದರೂ ಮಾಡಿ ತುಂಬ ದುಡ್ಡನ್ನು ದುಡಿಬೇಕನ್ನೋದು ಆಸೆ ಇರ್ತೈತಿ. ಈ ಅತಿ ಆಸೆಯನ್ನು ಬಹಳಷ್ಟು ಜನ ತಮ್ಮ ಬಂಡವಾಳನಾಗಿ ಮಾಡ್ಕೊಳ್ತಾರೆ. ಬಹಳಷ್ಟು ಕಷ್ಟಪಟ್ಟು ದುಡಿತಿದ್ದಂಥ ಒಬ್ಬ ಯುವಕ ಹೇಗಾದರೂ ಮಾಡಿ ದುಡ್ಡು ಮಾಡಬೇಕಂತ ಹೇಳಿ ಒಂದು ಆನ್ಲೈನ್ ಬೆಟ್ಟಿಂಗ್ ಇಳಿತಾನೆ. ತಾನು ಕಷ್ಟಪಟ್ಟ ದುಡಿದಿರುವಂಥ ದುಡ್ಡಲ್ಲಿ ಒಂದಿಷ್ಟು ದುಡ್ಡನ್ನು ಹಾಕಿ ಆಟ ಆಡೋಕ್ಕೆ ಶುರು ಮಾಡ್ತಾನೆ. ಮೊದಲೇ ಆಟದಲ್ಲಿ ಅವನು ಸೋತ್ ಬಿಡ್ತಾನೆ. ಅವನಿಗೆ ಅವಾಗ ಅನಿಸುತ್ತೆ, ನಾನು ಸೋತಿರೋ ದುಡ್ಡನ್ನು ಹೇಗಾದರೂ ಮಾಡಿ ರಿಕವರಿ ಮಾಡ್ಕೋಬೇಕಂತೇಳಿ ಮತ್ತೆ ಅವನು ದುಡ್ಡನ್ನು ಹಾಕೋಕ್ಕೆ ಶುರು ಮಾಡ್ತಾನೆ. ಈ ಸಲ ಅವನು ಗೆದ್ದು ಬಿಡ್ತಾನೆ, ಹಣವನ್ನು ಡಬಲ್ ಮಾಡ್ಕೋತಾನೆ. ಈಗ ಅವನ ಮನಸ್ಸಲ್ಲಿ ನಂಬಿಕೆ ಬರುತ್ತೆ, ಈ ಆಟದಲ್ಲಿ ಒಮ್ಮೆ ಗೆದಿಬಹುದು, ಒಮ್ಮೆ ಸೋಲ್ಬಹುದು ಅಂತ. ಆಗ ಅವನಿಗೆ ಗೊತ್ತೇ ಇಲ್ಲದೆ ಅವನು ಜಗತ್ತಿನ ಒಂದು ಡೇಂಜರಸ್ ಒಂದು ಜಾಲದ ಒಳಗೆ ಕಾಲಿಟ್ಟು ಬಿಡ್ತಾನೆ. ಈಗ ಆ ಹುಡುಗನ ಜೀವನದಲ್ಲಿ ಆ ಆಟದಲ್ಲಿ ಅವನ ಗೆಲುವು ಮತ್ತು ಸೋಲು ದೊಡ್ಡ ಪಾತ್ರವನ್ನು ನಿರ್ವಹಿಸುತ್ತೆ. ಆಟದಲ್ಲಿ ಗೆದ್ದು ತನ್ನ ಹಣವನ್ನು ಡಬಲ್ ಮಾಡಿಕೊಂಡು ತುಂಬ ಖುಷಿಯಲ್ಲಿರ್ತಾನೆ. ಅದೇ ಅವನು ಹಣವನ್ನು ಕಳೆದುಕೊಂಡು ಬಿಟ್ಟರೆ ಬಹಳ ದುಃಖದಲ್ಲಿ ಇರೋದಕ್ಕೆ ಶುರು ಮಾಡ್ತಾನೆ. ಈ ಆಟದಲ್ಲಿ ಅವನು ಸೋತು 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 ಇರುವಂಥ ಎಲ್ಲ ದುಡ್ಡವನ್ನು ಕಳ್ಕೊಂಡು ಬಿಡ್ತಾನೆ. ಈಗ ಅವನ ಮನಸ್ಸಲ್ಲಿ ಒಂದು ಆಸೆ ಹುಟ್ಟುತ್ತೆ, ಇಲ್ಲಿವರೆಗೆ ಏನು ನಾನು ದುಡ್ಡನ್ನು ಕಳ್ಕೊಂಡಿದ್ದೀನಲ್ಲ, ಹೇಗಾದರೂ ಮಾಡಿ ವಾಪಸ್ ತೆಗೆದುಕೊಳ್ಬೇಕಂತ ನಿರ್ಧಾರಕ್ಕೆ ಬರ್ತಾನೆ. ಸಾಲ ಮಾಡಿ ಕೂಡ ಈ ಜೂಜನ್ನು ಆಡ್ತಾನೆ. ಕೊನೆಗೂ ಆ ದುಡ್ಡನ್ನು ಕೂಡ ಕಳ್ಕೊಂಡು ಬಿಡ್ತಾನೆ. ಅವನಿಗೆ ಮೊದಲು ಮಾಡಿರುವಂಥ ಸಾಲ, ಈಗ ಮಾಡಿರುವಂಥ ಸಾಲ, ಈ ಫ್ಯಾಮ್ಲಿ ಟೆನ್ಷನ್ನು, ಇದೆಲ್ಲ ಅವನಿಗೆ ಟೆನ್ಷನ್ ಆಗಿ ಕೊನೆಗೆ ಅವನ ಒಂದು ತಪ್ಪು ದಾರಿಯನ್ನು ಹಿಡಿತಾನೆ. ಅದೇ ಆತ್ಮಹತ್ಯೆ. ಮೊನ್ನೆ ತಾನೇ ನೋಡಿರ್ಬೋದು, ಒಬ್ಬ ಯುವಕ ಎಷ್ಟೋ ಲಕ್ಷ ರೂಪಾಯಿ ದುಡ್ಡನ್ನು ಆನ್ಲೈನ್ ಬೆಟ್ಟಿಂಗಲ್ಲಿ ಗೆದ್ದರೂ ಕೂಡ ಆನ್ಲೈನ್ ಬೆಟ್ಟಿಂಗ್ ಆ್ಯಪ್ದವರು ಅವನಿಗೆ ಹಣವನ್ನು ಕೊಡದೆ ಹಂಗೆ ಅವನಿಗೆ ವಂಚನೆ ಮಾಡಿದ್ದಾರೆ. ಅದಕ್ಕಾಗಿ ಅವನು ಮನನೊಂದು ಒಂದು ಆತ್ಮಹತ್ಯೆಗೆ ಒಂದು ಶರಣಾಗಿದ್ದಾನೆ. ಇದನ್ನೆಲ್ಲ ನೋಡಬೇಕಾದ್ರೆ ಸರ್ಕಾರವು ಕೂಡ ಈ ಒಂದು ಆನ್ಲೈನ್ ಗೇಮಿಗೆ ಒಂದು ಕಠಿಣ ಕಾನೂನು ಕೂಡ ಒಂದು ಜಾರಿಗೆ ತರ್ತಾ ಇದೆ. ನಾವು ಹೇಳಬೇಕಂದ್ರೆ ಏನಿಷ್ಟೇ, ದಯವಿಟ್ಟು ಯಾರೂ ಒಂದು ಆನ್ಲೈನ್ ಗೇಮನ್ನು ಆಡಬೇಡ್ರಿ ಅಂತ ಹೇಳ್ತೀನಿ.